ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಜೋರಾದ ಚಪ್ಪಾಳೆಯಲ್ಲಿ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸೋಣ.
ಶಿಕ್ಷಣ ವಿಷಯದಲ್ಲಿ ಅನೇಕ ವರ್ಷಗಳ ಹಿಂದುಳಿತಕ್ಕಂಥದ್ದು ಮತ್ತು ಸಾಕಷ್ಟು ಮಕ್ಕಳ ಶಾಲೆಗಳು ಬರಲಾರ್ದಂಥ ಪ್ರದೇಶ ಮತ್ತು ಶಿಕ್ಷಣ ಕ್ಷೇತ್ರಕ್ಕೆ ಅನುಕೂಲವಾದಂಥ ಒಂದು ವಾತಾವರಣ ನಿರ್ಮಾಣ ಆಗದೇ ಕಾರಣ ಈ ರೀತಿಯಾದಂಥ ಪರಿಸ್ಥಿತಿ ಮುಂದುವರಿತಾ ಇದೆ. ಈ ಸರ್ಕಾರಗಳು ಸಹಿತ ಎಚ್ಚೆತ್ತುಕೊಂಡು ಈ ಡ್ರಾಪ್ಔಟ್ ಕಡಿಮೆ ಮಾಡಬೇಕಂತೇಳಿ ನಾನು ಶಾಸಕನಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅಂದಿನ ಶಿಕ್ಷಣ ಕ್ಷೇತ್ರದ ಸಚಿವರಾಗಿರ್ತಕ್ಕಂಥ ಶ್ರೀಮಾನ್ ವಿಶ್ವನಾಥ್ ಅವರು, ಅಂದು ಈ ಶಿಕ್ಷಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀ ವಿಜಯ ಭಾಸ್ಕರ್ ಅವರು, ಅವರು ಚೀಫ್ ಸೆಕ್ರೆಟರಿ ಆಗಿ ರಿಟೈರ್ಡ್ ಆಗಿದ್ದಾರೆ. ಈಗ ಬೇರೆ ಯಾವುದೋ ಒಂದು ಶಿಕ್ಷಣ ಕ್ಷೇತ್ರ ಸಮಿತಿಗೆ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅವರಿಬ್ಬರು ಈ ಭಾಗದಲ್ಲಿ ನಾಲ್ಕು ದಿನಗಳ ಕಾಲ ರಾಯಚೂರು ರೂರಲ್ ಕ್ಷೇತ್ರ, ಮಾನ್ವಿ ಮತ್ತು ದೇವದುರ್ಗದಲ್ಲಿ ನಾಲ್ಕು ದಿವಸ ನಾನೆಲ್ಲ ಅವರನ್ನು ತಿರುಗಾಡಿಸಿದ್ದೆ. ಆ ಸಂದರ್ಭದಲ್ಲಿ ಇರತಕ್ಕಂಥ ಲೋಪದೋಷಗಳನ್ನು ಕಂಡು ಆ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ನಮ್ಮ ವಿಶ್ವನಾಥ್ ಅವರ ಒಂದು ಪ್ರಯತ್ನದಿಂದ ಇಲ್ಲಿ ಮೂಲಭೂತ ಸೌಲಭ್ಯ ಹೆಚ್ಚಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡಿ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಐದು ನೂರು ಶಾಲಾ ಕೊಠಡಿಗಳು ನಾನು ಎಚ್ ಕೆ ಡಿ ಬಿ chairman ಆಗಿ ಸಹಿತಿದ್ದು, ಅದರಿಂದ ಅರ್ಧ ದುಡ್ಡು ಅರ್ಧ ಸರ್ಕಾರದಿಂದ ಮಾಡಿ ಐದು ನೂರು ಶಾಲಾ ಕೊಠಡಿಗಳನ್ನು ನಾವು ಸ್ವಾತಂತ್ರ್ಯ ದಿನ ಆಗಸ್ಟ್ ಫಿಫ್ಟೀನ್ತ್ ಪ್ರಾರಂಭ ಮಾಡಿ ಮುಂದಿನ ಆಗಸ್ಟ್ ಫಿಫ್ಟೀನ್ತ್ ಒಳಗಾಗಿ ಆ ಶಾಲಾ ಕೊಠಡಿಗಳು ಕಂಪ್ಲೀಟ್ ಮಾಡಬೇಕಂದ್ಕೊಂಡು ಅದರಲ್ಲಿ ನಾಲ್ನೂರ ತೊಂಬತ್ತ್ ಮೂರಷ್ಟು ಕಂಪ್ಲೀಟ್ ಆಗಿದೆ, ಏಳು ಕಡೆ ಮಾಡಲಿಕ್ಕೆ ಆಗಿಲ್ಲ. ಯಾಕೆ ನಾನು ಈ ಮಾತು ಹೇಳ್ತಂದರೆ ಅಂದಿನ ಸಂದರ್ಭದಲ್ಲಿ ಡ್ರಾಪ್ಔಟ್ ಸರ್ಕಾರಿ ಶಾಲೆಗಳಲ್ಲಿ ಮೂವತ್ತೆರಡು ಪರ್ಸೆಂಟ್ ಇತ್ತು. ಆ ಡ್ರಾಪ್ಔಟ್ ಕಡಿಮೆ ಮಾಡ್ಬೇಕಾದ್ರೆ ಏನು ಮಾಡ್ಬೇಕಂದ್ರೆ ಬಡವರ ಮಕ್ಕಳೆಲ್ಲ ಶಾಲೆಗಳಿಗೆ ಕಳಿಸೋದಿಲ್ಲ, ದನಕಾಯಿ ಕಳಿಸ್ತಾರಂತ ಮಾತುಗಳನ್ನು ಹಳ್ಳಿಗಳಲ್ಲಿ ಹೇಳಿದ್ರು. ಹಾಗಾಗಿ ಆ ಡ್ರಾಪ್ಔಟ್ ಕಡಿಮೆ ಮಾಡ್ಬೇಕಂದ್ರೆ ಮಧ್ಯಾಹ್ನ ಬಿಸಿ ಊಟ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಕೆಲವರು ಸಲಹೆ ಕೊಟ್ಟಿದ್ರು. ಹಾಗಾಗಿ ಅಂದಿನ ಕಾಂಗ್ರೆಸ್ ಸರ್ಕಾರ, ಶ್ರೀಮಾನ್ ಎಸ್ ಎಂ ಕೃಷ್ಣ ಅವರ ನೇತೃತ್ವದ ಸರ್ಕಾರ ಅರಕೇರಿ ಗ್ರಾಮದಲ್ಲಿ ಮೇನ್ ವೆಂಕಟೇಶ್ ನಾಯ್ಕ ಲೋಕಸಭಾ ಸದಸ್ಯರಾಗಿದ್ದರು. ಆ ಸಂದರ್ಭದಲ್ಲಿ ಇಡೀ ರಾಷ್ಟ್ರದಲ್ಲಿ ಪ್ರಥಮ ಬಾರಿಗೆ ನಾವು ಅರಕೇರಿ ಗ್ರಾಮ ದೇವದುರ್ಗ ತಾಲೂಕದಲ್ಲಿ ಈ ಮಿಡ್ ಮಿಡ್ ಡೇ ಮೀಲ್ ಮಾಡಿದ್ವಿ. ಹಾಗಾಗಿ ಇವತ್ತು ಇಡೀ ದೇಶದಲ್ಲಿ ಹನ್ನೆರಡು ಕೋಟಿಯಷ್ಟು ಮಕ್ಕಳು ಇವತ್ತು ಮಧ್ಯಾಹ್ನ ಬಿಸಿ ಊಟ ಕಾರ್ಯಕ್ರಮ ಎಲ್ಲ ರಾಜ್ಯಗಳಲ್ಲಿ ಈ ಮಕ್ಕಳನ್ನ ಶಾಲೆಗೆ ತರ್ತಕ್ಕಂಥ ಒಂದು ಪ್ರಯತ್ನ.
ಶಿಕ್ಷಕ ವೃತ್ತಿ ಇದು ಖಾಸಗಿ ಶಿಕ್ಷಣ ಆಡಳಿತ ಮಂಡಳಿ ಉಪನ್ಯಾಸಕರು ಭಾಳ ಕಷ್ಟಪಟ್ಟು ಇವತ್ತ ನಮ್ಮ ತಿಪ್ಪಣ್ಣ ಬಾಗಲೋಡ್ ಅವ್ರು ಹೇಳ್ದಂಗ ಈ ಸಂಸ್ಥೆಗಳನ್ನ ಬೆಳೆಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ. ಸರ್ಕಾರದಿಂದ ಐದು ಸಾವಿರ ಕೋಟಿ ರೂಪಾಯಿಗಳನ್ನ ಮಾನ್ಯ ಸಚಿವರು ಹೇಳಿದ್ರು. ಈಗ ಶಿಕ್ಷಣ ಇಲಾಖೆಗೆ ಸಾವಿರದ ಎರಡು ನೂರ ಐವತ್ತು ಕೋಟಿ ಮೀಸಲಿಡತಕ್ಕಂಥ ಕೆಲಸ ಇವತ್ತು ಕಲ್ಯಾಣ ಕರ್ನಾಟಕದಲ್ಲಿ ನಾವು ಮಾಡಿದ್ದೀವಿ ನಮ್ಮ ಸರ್ಕಾರ ಅಂತ ಹೇಳಿದ್ರು. ಇವತ್ತ ಬರೀ ಸರ್ಕಾರಿ ಶಾಲೆಗಳಿಗೆಲ್ಲ, ಇವತ್ತು ಖಾಸಗಿ ಕಾಲೇಜುಗಳಿಗೆ ಸಹ ಈ ಸೌಲಭ್ಯ ಸ್ವಲ್ಪ ಏನಾದರೂ ಕನ್ಸೆಷನ್ ಕೊಟ್ಟು ಸರ್ಕಾರ ಸೌಲಭ್ಯ ಕೊಡ್ತಕ್ಕಂಥ ಒದಗಿಸ್ತಕ್ಕಂಥ ಕೆಲಸ ಮಾಡಬೇಕು. ಯಾಕಂದ್ರೆ ಇವರು ಸಹ ಶಿಕ್ಷಣ ರಂಗದಲ್ಲಿ ಇವತ್ತು ಈ ಭಾಗ ಹಿಂದುಳಿದ ಪ್ರದೇಶ, ಇವತ್ತು ಏಳಿಗೆ ಆಗ್ಲಿಕ್ಕೆ ಒಂದು ಪ್ರಾಮಾಣಿಕ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಕೆಲಸ ಇವರು ಸಹ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಜನಸಂಖ್ಯೆ ಹೆಚ್ಚು, ಶಿಕ್ಷಣ ಸರ್ಕಾರಿ ಕಾಲೇಜುಗಳು ಸರ್ಕಾರಿ ಶಾಲೆಗಳು ಕಡಿಮೆ. ಇವತ್ತು ಅನಿವಾರ್ಯ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಸಹ ಇದಕ್ಕ ಶಿಕ್ಷಣನ ಒದಗಿಸ್ಬೇಕು ಈ ಭಾಗದ ಜನರಿಗೆ ಎಂಬ ಒಂದು ಉದ್ದೇಶದಿಂದ ಶಿಕ್ಷಣ ಸಂಸ್ಥೆಗಳನ್ನ ತೆರೀತಕ್ಕಂಥ ಕೆಲಸ ಇವತ್ತು ಶಿಕ್ಷಣಕ್ಕೆ ಒತ್ತು ಕೊಡ್ತಕ್ಕಂಥ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ. ಅದನ್ನು ಸಹ ನಾವು ಗಮನಿಸ್ತಕ್ಕಂಥ ಕೆಲಸ ಸರ್ಕಾರ ಮಾಡ್ಬೇಕಂತೇಳಿ ಈ ಸಂದರ್ಭ ಕೇಳ್ಕೊಂಡು, ಇವತ್ತ ಶಿಕ್ಷಕ ವೃತ್ತಿ ಅಂದ್ರೆ ಬಹಳ ಪವಿತ್ರವಾದ ಶ್ರೇಷ್ಠವಾದ ವೃತ್ತಿ. A P J Abdul Kalam ಅವ್ರು ಹೇಳ್ದಂಗ, ಶಿಕ್ಷಕ ಬರೀ ಜ್ಞಾನವನ್ನು ನೀಡೋದಿಲ್ಲ, ವಿದ್ಯಾರ್ಥಿ ಜೀವನವನ್ನ ಮಹಾನ್ ಗುರಿ ಮತ್ತು ಕನಸುಗಳಿಂದ ರೂಪಿಸ್ತಾನಂತ. ಅಷ್ಟೊಂದು ಜವಾಬ್ದಾರಿ ಶಿಕ್ಷಕರ ಮೇಲಿದೆ. ಅದನ್ನ ಅರ್ಥಕೊಂಡು ನೀವು ಶಿಕ್ಷಣವನ್ನ ವಿದ್ಯಾರ್ಥಿಗಳಿಗೆ ನೀಡತಕ್ಕಂಥ ಕೆಲಸ ತಾವು ಉಪನ್ಯಾಸಕರು ಇರ್ಬೋದು, ಶಿಕ್ಷಕರು ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕಂತೇಳಿ ಈ ಸಂದರ್ಭ ಕೇಳ್ಕೊಂಡು, ಇವತ್ತ ಮೊನ್ನೆ ಸರ್ಕಾರ, ನಾನು ಸರ್ಕಾರ ಟೀಕೆ ಮಾಡಕ್ ಹೋಗಲ್ಲ, ನನಗೊಂದು ಏನಪ್ಪಾ ಅಂದ್ರೆ ನೋವಿನ ಸಂಗತಿ ಏನಪ್ಪಾ ಅಂದ್ರೆ, ಕಲ್ಯಾಣ ಕರ್ನಾಟಕ ಮೊನ್ನೆ ಎಸ್ ಎಸ್ ಎಲ್ ಸಿಯಲ್ಲಿ ಪಿ ಯು ಸಿಯಲ್ಲಿ ಕೊನೆ ಸ್ಥಾನಕ್ಕೆ ಹೋಗ್ತಕ್ಕಂಥ ಕೆಲಸ ಆಗಿದೆ. ಅದಕ್ಕೆ ಯಾರು ಜವಾಬ್ದಾರ? ಸರ್ಕಾರ ಜವಾಬ್ದಾರ. ಇನ್ನು ಈ ಭಾಗದಲ್ಲಿ ವಾಸ
ಯಾವುದೇ ಮೂಲಭೂತ ಸೌಕರ್ಯಗಳಿಗೆ ಕೊರತೆ ಇಲ್ದಂಗೆ ಇವತ್ತು ನಾವು ಶಿಕ್ಷಣಕ್ಕೆ ಒತ್ತು ಕೊಟ್ಟು ಈ ಶಿಕ್ಷಣದ ಭಾಗದಲ್ಲಿ ಶಿಕ್ಷಣದ ಗುಣಮಟ್ಟ ಮತ್ತು ಶಿಕ್ಷಣ ಏನು ಶೇಕಡವಾರು ಮೇಲೆ ಬರಬೇಕು ಅನ್ನೋ ಕಾರಣಕ್ಕೆ ಏನು ಸರ್ಕಾರ ಉದ್ದೇಶ ಇದೆ, ಅದು ಏನಾದರೂ ಸರ್ಕಾರ ಉದ್ದೇಶನ ಏನಾದರೂ ಈಡೇರಿಸಿದ್ರೆ ಅದು ಖಾಸಗಿ ಕಾಲೇಜುಗಳು ಅನ್ನುವಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೀನಿ. ದಯವಿಟ್ಟು ಅದಕ್ಕೆ ನಾವೇನೇನು ಸಮಸ್ಯೆಗಳು ಎದುರಿಸ್ತಾ ಇದೀವಿ, ಆ ಸಮಸ್ಯೆಗಳ ಬಗ್ಗೆ ತಾವುಗಳು ಒಂದಿಷ್ಟು ಗಮನ ಹರಿಸಿ ಈ ಹೈದರಾಬಾದ್ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯಿಂದ ಮೂಲಭೂತ ಸೌಕರ್ಯಗಳಿಗಾದ್ರೂ ಒಂದಿಷ್ಟು ಅನುದಾನ ಕೊಡುವ ರೀತಿಯಲ್ಲಿ ತಾವು ಅನುವು ಮಾಡಿಕೊಟ್ರೆ ಇನ್ನು ಉತ್ತಮ ರೀತಿಯಲ್ಲಿ ನಾವು ಕಾಲೇಜುಗಳನ್ನ ನಡೆಸಲಿಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥ ಮಾತನ್ನ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೀನಿ. ಹಾಗಾಗಿ ಇವತ್ತು ಸುಮಾರು ಕಾಲೇಜುಗಳು ಇವತ್ತು ನಾವು ಮಕ್ಕಳಿಗೆ ಅನ್ಯಾಯ ಆಗ್ಬಾರ್ದು, ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರ್ದು ಅನ್ನೋ ಕಾರಣಕ್ಕೆ ಯಾವುದೇ ರೀತಿಯಿಂದ ಮೂಲಭೂತ ಸೌಕರ್ಯಗಳನ್ನ ಕೊರತೆ ಆಗದೇ ರೀತಿಯಲ್ಲಿ ನಾವು ಗಮನ ಹರಿಸ್ತಿದೀವಿ ಅನ್ನುವಂಥದ್ದು. ಸೊ ಹಾಗಾಗಿ ಅದನ್ನು ಕೂಡ ಇಂಥ ಒಂದು ಕಾರ್ಯಕ್ರಮಗಳಲ್ಲಿ ಸೇರಿಸಬೇಕು. ಹಾಗಾಗ್ಲೇ ಈಗಾಗಲೇ ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟಿದ್ದೀವಿ, ಯೂನಿವರ್ಸಿಟಿ ಲೆವೆಲ್ ಅಲ್ಲಿ ವೈಸ್ ಚಾನ್ಸಲರ್ ಅವರಿಗೆ ಮನವಿ ಕೊಟ್ಟಿದ್ದೀವಿ. ಬಹಳಷ್ಟು ಆಡಳಿತಾತ್ಮಕ ವಿಚಾರಗಳಲ್ಲಿ ಆ ನಮ್ಗೆ ಯೂನಿವರ್ಸಿಟಿನಲ್ಲಿ ಸಮಸ್ಯೆ ಆಗ್ತಾ ಇದೆ, ಅಂತವುಗಳನ್ನ ಸಹಿತ ತಾವು ಗಮನ ಹರಿಸಿ ನಮ್ಗೆ ಸೂಕ್ತ ಅನುಕೂಲ ಮಾಡಿಕೊಟ್ರೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಾವು ಕಾಲೇಜುಗಳನ್ನ ನಡೆಸಲಿಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ತಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಂಡು.
ಗಳನ್ನ ಒಪ್ಪಿನೇ ಪರ್ಮಿಷನ್ ಕೊಟ್ಟಿರ್ತಾರೆ. ಆಮೇಲೆ ಫೈರ್ ಸರ್ಟಿಫಿಕೇಟ್ ಅಂತೇಳಿ ಒಂದು ಮ್ಯಾಂಡೇಟರಿ ಮಾಡ್ಬಿಟ್ಟಿದ್ದಾರೆ ಸರ್. ಇದರಿಂದ ತಗೊಳ್ಳಿಕ್ಕೆ ನಾವು ಎಷ್ಟೋ ಬ- ಮ- ಶಿಕ್ಷಣ ಸಂಸ್ಥೆಗಳು ಬಾಡಿಗೆ ಸಂ- ಕಟ್ಟಡಗಳಲ್ಲಿ ನಡೆಸ್ತಾ ಇರ್ತೀವಿ. ಬಹಳಷ್ಟು ಸ್ವಂತ ಕಟ್ಟಡಗಳ ಆ, ಕಟ್ಟಡಗಳಲ್ಲಿ ನಡೆಸ್ತಕ್ಕಂಥ ಸಂಸ್ಥೆಗಳು ಕಡಿಮೆ ಇರೋದ್ರಿಂದ ಈ ಫೈರ್ ಏನ್ ಸರ್ಟಿಫಿಕೇಟ್ ಇದೆ, ಇದು ಬಹಳ ಒಂದು ಆ, ಕಟ್ಟುನಿಟ್ಟಿನ ಒಂದು ನಿರ್ಬಂಧನೆ ಅದರಲ್ಲಿದೆ. ಅದನ್ನ ತಗೊಳ್ಳಿಕ್ಕೆ ನಮಗೆ ತೊಂದರೆ ಆಗ್ತಿದೆ. ಅಂಥದ್ರಿಂದ ಸ್ವಲ್ಪ ವಿನಾಯಿತಿ ಮಾಡಿಕೊಟ್ರೆ ಆ, ಸಂಸ್ಥೆಗಳು ನಡೆಸಲಿಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥದ್ದನ್ನ ತಮ್ಮ ಗಮನಕ್ಕೆ ತರಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ದಯವಿಟ್ಟು ಇದನ್ನ ಗಮನಿಸ್ ಗಮನಿಸ್ಬೇಕಂತೇಳಿ ವಿನಂತಿಯನ್ನ ಮಾಡಿಕೊಂಡು, ಆ, ಮಾನ್ಯ ಸಚಿವರು ಎಷ್ಟೇ ಕೆಲಸ ಕಾರ್ಯಗಳಿದ್ರು ಸಹಿತ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.